ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. L N R ಶಾಲೆ ಮಾರ್ಗದರ್ಶಕ ಶಾಲೆ ಏನಿದು? ಯಾವುದದು ಎಲ್ ಎನ್ ಆರ್ ಶಾಲೆ? ಮಾರ್ಗದರ್ಶಕವಾದ ಶಾಲೆ ಹೇಗೆ ಅನ್ನುವಂಥದ್ದು ಅನೇಕರನ್ನು ಕಾಡ್ತಾ ಇರ್ಬೋದು ಅಥವಾ ಅನೇಕರ ಪ್ರಶ್ನೆಗಳು ಬರ್ತಾ ಇರ್ಬೋದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಮಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ ಎನ್ ಆರ್ ಶಾಲೆಯ ಹದಿನೇಳನೆಯ ವಾರ್ಷಿಕೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ, ಅತ್ಯಂತ ಆದರ್ಶವಾಗಿ ನಡೆಯಿತು. ಹದಿನೇಳು ವರ್ಷಗಳ ಕಾಲ ಒಂದು ಶಾಲೆಯನ್ನು ನಡೆಸುವಂಥದ್ದು ನಿಜಕ್ಕೂ ನಡೆಸಿದವರಿಗೇ ಗೊತ್ತು. ಆ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ರಾಜ್ ಅರಸರವರು ಆ ಶಾಲೆಯ ಉನ್ನತಕ್ಕೋಸ್ಕರ, ಉನ್ನತೀಕರಣಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಡುವುದರ ಜೊತೆಗೆ ಲಕ್ಷ್ಮೀನಾರಾಯಣ ರಾಜ ಅರಸ್ ಲಕ್ಷ್ಮಿ ಇದ್ದರೂ ಕೂಡ ಇಡೀ ಸರಸ್ವತಿಯನ್ನು ಎಲ್ಲರಿಗೂ ದಾನ ಮಾಡುವಂಥ ನಿರ್ಧಾರವನ್ನು ಕೈಗೊಂಡು ಗ್ರಾಮೀಣ ಪ್ರದೇಶದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂಥೇಳಿ ಎಲ್ಲರೂ ಕೂಡ ಅಭಿನಂದನೆಯ ಮಾತುಗಳನ್ನು ಆಡಿದರು. ಅವರ ಶಾಲಾ ಆವರಣದೊಳಗೆ ಬೃಹದಾಕಾರವಾಗಿರ್ತಕ್ಕಂಥ ವೇದಿಕೆಯನ್ನು ಹಾಕಿ ಹದಿನೇಳು ವರ್ಷಗಳಲ್ಲಿ ಹೀಗೆ ಮಾಡ್ಕೊಂಡ್ಬಂದಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ಅತಿಥಿಗಳನ್ನು ಕರೆಸಿ ಅವರಿಂದ ಒಂದಷ್ಟು ಮಾರ್ಗದರ್ಶನ ನುಡಿಗಳನ್ನು ಆಡುವುದರ ಮೂಲಕವಾಗಿ, ಅಭಿನಂದನೆ ಸಲ್ಲಿಸುವುದರ ಮೂಲಕವಾಗಿ ಮಾರ್ಗದರ್ಶಕ ಕಾರ್ಯಕ್ರಮವನ್ನು ಲಕ್ಷ್ಮೀನಾರಾಯಣ ರಾಜ ಅರಸು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಸಹೋದರ ಹೇಮಂತ್ ರಾಜು ಅರಸು ಯುದ್ಧಭೂಮಿ ಹೋರಾಟ ಸೇನೆಯ ಅಧ್ಯಕ್ಷರು. ಸರ್ಕಾರಿ ಜಮೀನುಗಳನ್ನು ಯಾರು ಗುಳುಂ ಮಾಡಿದ್ದಾರೆ ಅವರಿಗೆ ಚಾಟಿ ಏಟು ಬೀಸುವುದರ ಮೂಲಕವಾಗಿ ಸರ್ಕಾರಕ್ಕೆ ವಾಪಸ್ ಕೊಡಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಹೇಮಂತರಾಜ ಅರಸುರವರು ಅತಿಥಿಗಳನ್ನು ಕರೆಸುವುದರೊಳಗೆ ಎತ್ತಿದ ಕೈ. ಅವರು ಕೂಡ ಉತ್ತಮವಾದ ಸೇವೆಯನ್ನು ಮಾಡುವುದಕ್ಕೆ ಇದರ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥವ್ರು. ಇವರಿಬ್ಬರು ಒಂದು ರೀತಿಯೊಳಗೆ ಒಂದು ಸಮಾರಂಭದ ಜವಾಬ್ದಾರಿ, ಇನ್ನೊಂದು ಅಡ್ಮಿನಿಸ್ಟ್ರೇಷನ್ ಜವಾಬ್ದಾರಿಯನ್ನು ವಹಿಸಿಕೊಂಡ್ರೆ ಯಶಸ್ವಿಯಾಗಬೇಕು ಅಂತ ಹೇಳಿದಾಗ ಮಕ್ಕಳಿಗೆ ವಿದ್ಯಾಭ್ಯಾಸ ಅತ್ಯಂತ ಮುಖ್ಯ. ಆ ವಿದ್ಯಾಭ್ಯಾಸವನ್ನು ಸಕಾಲಕ್ಕೆ ಸಕಾಲದ ರೀತಿಯೊಳಗೆ ಒದಗಿಸಿಕೊಡುವುದರ ಮೂಲಕವಾಗಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕೊಡುಗೆಯನ್ನು ಕೊಟ್ಟು ಹದಿನೇಳು ವರ್ಷದ ಉನ್ನತೀಕರಣಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ಪ್ರಾಂಶುಪಾಲರಾಗಿರ್ತಾರೆ ಶ್ರೀಮತಿ ಅರುಣಾರವರು. ಇವರು ಮೂರು ಜನರು ಕೂಡ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ಇದು ಒಂದು ಭಾಗವಾದರೆ, ಕಾರ್ಯಕ್ರಮದೊಳಗೆ ಖ್ಯಾತ ಶಿಕ್ಷಣ ತಜ್ಞೆ ಡಾಕ್ಟರ್ ಗೀತಾ ರಾಮಾನುಜರಮ್ಮರವರು ಭಾಗವಹಿಸಿದರು. ಅವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು, ಶಾಲೆ ನಡೆಸುವುದು ಅಷ್ಟು ಸುಲಭವಲ್ಲ, ಪೋಷಕರ ಜವಾಬ್ದಾರಿಗಳೇನು, ಪೋಷಕರು ಹೇಗಿರಬೇಕು, ಶಾಲೆಯನ್ನು ನಡೆಸುವ ರೀತಿ ನೀತಿಗಳೇನು, ಮಕ್ಕಳ ಮೇಲೆ ಹೇಗೆ ಜವಾಬ್ದಾರಿ ಇರುತ್ತೆ, ಮಕ್ಕಳು ಪೋಷಕರು ಹೇಗೆ ನೋಡ್ಕೊಳ್ಬೇಕು ಅನ್ನುವಂಥ ಒಂದಷ್ಟು ವಿವರವನ್ನು ಕೊಟ್ಟರು. ಅದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಅದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮಲ್ಲಿ ಸಿಟಿನಲ್ಲಿ ಸ್ಕೂಲ್ ನಡೆಸೋದು ಬಹಳ ಸುಲಭ. ನಾವು ಹಣನೂ ಸುಲಿಗೆ ಮಾಡ್ತಾರೆ, ಸೌಕರ್ಯನೂ ಕೊಡ್ತಾರೆ, ಸವಲತ್ತು ಕೊಡ್ತಾರೆ. ಮನೆಯಲ್ಲಿ parents are very educated and very cultured. I think so. I don't know. It's a question mark. What is culture and what is education? It's a very question mark.
Or what is success? ಇದೆಲ್ಲ ಬಹಳ ಮುಖ್ಯ. ಇಲ್ಲಿ ಮಕ್ಕಳು ಕೂತಿರೋರು ತಾಯಿ ತಂದೆನ ನೋಡಿ ಹೇಳೋವಂತ ನಾಲ್ಕು ಮಾತೇನು ಅಂತಂದ್ರೆ, ನಾವು ಯಾವುದೋ ಶಿಕ್ಷಣವನ್ನು ನಾನು ಹೇಳಿ ನಾನು ನಿಮಗೆ ನಾನು ಮಾತಾಡಕ್ಕೆ ಇಷ್ಟಪಡ್ತಾ ಇಲ್ಲ. ಮಿಸ್ಟರ್ ರಾಜು ಅವರು ನಿಜವಾಗ್ಲೂ ಇದೊಂದು ಸೇವಾ ಕೈಂಕರ್ಯ ಅಂತ ಹೇಳ್ತೀನಿ ನಾನು. ನನಗೆ ಗೊತ್ತು, ಇವತ್ತು ನಾನು ಹದಿನಾರು ವರ್ಷ ಎಷ್ಟು ಕಷ್ಟಪಟ್ಟಿದ್ದೀನಿ. ಎರಡ್ ಸಾವಿರದ ಏಳರಿಂದ ಜಯನಗರ್ ನ್ಯಾಷನಲ್ ಕಾಲೇಜ್ನ ಪ್ರಿನ್ಸಿಪಾಲ್ ಆಗಿ ರಿಟೈರ್ಡ್ ಆದ್ಮೇಲೆ ಅಲ್ಲೇ ಇದ್ದು, ಏನೋ ಹೇಳ್ತಾರಲ್ಲ ಅಜ್ಞಾತವಾಸ ಅಂತ, ಆ ಥರ ಇದು ಇಂಥ ಸಂಸ್ಥೆ ನಾನು ಕಟ್ಟಿದ್ದೀನಿ. ಈಗ ಅದು ಬಹಳ ದೊಡ್ಡದಾಗಿ ಬೆಳೆದಿದೆ. ಇದು ಒಂದ್ ದಿವಸ ತುಂಬಾ ಒಳ್ಳೆ ದೊಡ್ಡ ಸಂಸ್ಥೆ ಆಗುತ್ತೆ ರಾಜು ಅವರೇ. ಅದಕ್ಕೆ ನನ್ನ ನಿಜವಾಗ್ಲೂ ಆಶೀರ್ವಾದನೂ ಇದೆ, ಅಭಿನಂದನೆಯೂ ಇದೆ. ಯಾಕೆಂದ್ರೆ ನಿಮಗೆ ಆ ತುಡಿತ ಇದೆ, ಅದನ್ನ ನೋಡಿದೆ ನಾನು. ಅರೆ ಇನ್ನು ತುಂಬಾ ಮಾಡಬಹುದು ನೀವು, ನಿಮಗೆ ಶಕ್ತಿ ಇದೆ, ಇನ್ನು ನೀವು ಯಂಗಾಗಿದ್ದೀರಾ, ನಿಮ್ ಜೊತೆ ಬೇಕಾದಷ್ಟು ಟ್ರಸ್ಟೀಸು ಯಂಗಾಗಿದ್ದಾರೆ, ಮಾರ್ಗದರ್ಶಕರು ನಮ್ಮ ವಿಶ್ವೇಶ್ವರಯ್ಯ ಅವರಿದ್ದಾರೆ, ಅವರು ಒಂಥರ ಹೆಸರು ಪ್ರಕಾರನೇ ಅವರು ವಿಶ್ವವ್ಯಾಪಿಯವರು. ಆದ್ರಿಂದ ಇದು ಒಳ್ಳೆ ಸಂಸ್ಥೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇಲ್ಲಿ ತಾಯಿ ತಂದೆಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ನಿಮಗೆ. ನೀವು ಮಕ್ಕಳನ್ನು ಶಾಲೆಗೆ ಹಾಕ್ಬಿಟ್ಮೇಲೆ ನಿಮ್ಮ ಜವಾಬ್ದಾರಿ ಮುಗೀತು ಅಂತ ನೀವು ಕೂತ್ಕೊಳ್ಳೋ ಹಾಗಿಲ್ಲ. ಶಾಲೆನಲ್ಲಿ ಎಲ್ಲವೂ ಒಂದು ಗಂಟೆ ಒಳಗೆ ಆ ಟೀಚರ್ ನಿಮಗ್ ತುರುಕ್ಬೇಕು ನಿಮ್ಮ ಮಕ್ಕಳಿಗೆ ಅನ್ನೋದು ಆ ಒಂದು.
ಅದಾದಮೇಲೆ ಖ್ಯಾತ ಚಲನಚಿತ್ರ ನಟ ರಮೇಶ್ ಭಟ್ ಮಾತನಾಡಿದ್ರು. ಮನುಷ್ಯನಿಗೆ ಯಾವುದಾದ್ರೂ ಒಂದು ವಿದ್ಯಾರ್ಥಿಗಳಲ್ಲಿ ಮನುಷ್ಯನಲ್ಲಿ ಯಾವುದಾದ್ರೂ ಒಂದು ಕಲೆ ಅಥವಾ ಯಾವುದಾದರೂ ಒಂದು ವೃತ್ತಿಯ ಜೊತೆಗೆ ಪ್ರವೃತ್ತಿಯು ಇರಬೇಕು, ಇದನ್ನು ಗಮನಿಸಬೇಕು ಅನ್ನುವಂಥ ಮಾತುಗಳನ್ನು ಆಡಿದ್ರು.
ರಾಜ್ಕುಮಾರೇ ಇರ್ಬೋದು, ಗೊತ್ತಿಲ್ಲ. ಯಾಕೆಂದ್ರೆ ಈ ಒಳಗಡೆ ಸುಪ್ತದಲ್ಲಿ ಏನೇನು ತುಂಬಿ ಕಳಿಸಿದಾನೋ ಭಗವಂತ ಗೊತ್ತಿಲ್ಲ. ಹಾಗಾಗಿ ಅವ್ರಿಗೆ ಯಾವ ವಿಷಯದಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ ಅದಕ್ಕೆ ಪ್ರೋತ್ಸಾಹ ಕೊಡಿ. ಯಾಕೆಂದ್ರೆ ವಿದ್ಯಾ ನಂಬರ್ಗೋಸ್ಕರ ಇರೋದು, ಪುಸ್ತಕದಲ್ಲಿ ಇರೋದೆಲ್ಲ ಬರೀ ಮಸ್ತಕಕ್ಕೆ ಹಾಕೊಂಡ್ರೆ ನಂಬರ್ಗೋಸ್ಕರ ಇರೋದು. ಅವರಿಗೆ ಬೇಕಾಗಿರೋದು ಸಂಸ್ಕಾರ ಮತ್ತೆ ವಿನಯ. ಅವೆರಡಿದ್ರೆ ಅವರು ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಆದ್ರೆ ಇನ್ನೊಂದು ವಿದ್ಯೆ, ವಿದ್ಯೆ ಕಲ್ತವನಿಗೆ ಜೀವನದಲ್ಲಿ ಏನೇ ತೊಂದರೆ ಬಂದರೂ ಎದುರಿಸುವಂತ ಸಾಮರ್ಥ್ಯ ಬರುತ್ತೆ. ಅಷ್ಟೇ ಅಲ್ಲ, ಒಬ್ಬ ರಾಜನು ಕೂಡ ಅವನ ಸಂಸ್ಥಾನದಲ್ಲಿ ಮಾತ್ರ ಅವನಿಗೆ ಬೆಲೆ. ಆದರೆ ವಿದ್ಯಾವಂತನಿಗೆ ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಬೆಲೆ ಇದೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ, ಅದರ ಜೊತೆಯಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತಲ್ಲ, ಡ್ಯಾನ್ಸ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಹಾಡೋದಿರ್ಬೋದು, ಆ ಥರಕ್ಕೆ ಸ್ಪೋರ್ಟ್ಸ್ ಇರ್ಬೋದು. ಇವತ್ತು ಸ್ಪೋರ್ಟ್ಸಲ್ಲಿ.
ಖ್ಯಾತ ಚಲನಚಿತ್ರ ನಾಯಕಿ ನಟಿ ಭವ್ಯರವರು ಕೂಡ ಮಾತನಾಡಿದ್ರು.
ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಒಂದು ಸಂಸ್ಥೆಯು ಹದಿನೇಳು ವರ್ಷದಿಂದ ಯಾವ ಒಂದು ಸಮಸ್ಯೆಗಳನ್ನು ಎದುರಿಸದೆ ಒಂದು ಒಳ್ಳೆಯ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದೇ ಒಂದು ಶಿಕ್ಷಣ ದಾನ ಮಾಡ್ತಾ ಇದೆ. ಕಾರ್ಮಿಕ ಕೂಲಿ ಕಾರ್ಮಿಕರಾದ ಅವರ ಮಕ್ಕಳಿಗೂ, ಕಡು ಬಡವ ಮಕ್ಕಳಿಗೂ ಹಾಗೂ ಈ ರಾಮುಹಳ್ಳಿಯ ಸುತ್ತಮುತ್ತಲಿನ ಎಲ್ಲ ಒಂದು ಇರುವಂಥ ಜನಗಳಿಗೆ ಸಹಾಯಕವಾಗುವ ರೀತಿಯಲ್ಲಿ ಈ ಒಂದು ಸಂಸ್ಥೆಯು ಒಂದು ವಿದ್ಯಾದಾನ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಸೊ ಇಂಥ ಒಂದು ದಾನವನ್ನು ಮಾಡ್ತಿದ್ದಾರೆ. ಇದನ್ನೆಲ್ಲ ನೀವು ಒಂದು ಸದುಪಯೋಗ ನೀವೆಲ್ಲ ಪಡಿಸ್ಕೋಬೇಕು. ಈಗ ತಾನೇ ನಮ್ಮ ಗೀತಾ ಮೇಡಮ್ ಅವರು, ನಮ್ಮ ರಮೇಶ್ ಭಟ್ ಸಾರೆಲ್ಲ ನಿಮಗೆ ಒಳ್ಳೊಳ್ಳೆಯ ಉಪದೇಶವನ್ನು ಹೇಳಿದ್ದಾರೆ. ಮಗ್ ತಂದೆ ತಾಯಿ ಆದವರು ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಹಾಗಾಗಿ ತಂದೆ ತಾಯಿ ಆದವರು ಮಕ್ಕಳಿಗೆ ಫಸ್ಟ್ ಮನೆಯಲ್ಲಿ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ನಿಜವಾಗ್ಲೂ ಅದೊಂದು ಕೊಟ್ಟರೆ.
ಇರೋಳಾಗಿ ನಾನು ಈ ಮಾತನ್ನ ಹೇಳ್ತೀನಿ. ನಮ್ಗೆ ಸ್ಕೂಲಲ್ಲಿ ಎಷ್ಟು ಬೈದು ಹೊಡೆದು ಏನೇ ಹೇಳಿದ್ರು ಕೂಡ ಅದನ್ನ ನಾವು ಮನ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಬಟ್ ಕಥೆಗಳಲ್ಲಿ ಬರುವಂತ ಮೌಲ್ಯ ನಾವು ಓದಿದ್ರೆ ಅದನ್ನ ನಾವು ಜೀವನ ಪೂರ್ತಿ ಮರೆಯಲ್ಲ. ಉದಾಹರಣೆಗೆ ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಕನಕದಾಸರ ಕಥೆನ ನೀವು ಕೇಳಿರ್ಬಹುದು. ಅವ್ರ ಗುರುಗಳು ಹೇಳಿದ್ರಂತೆ, ಎಲ್ಲಾ ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಕೂತಿದ್ರೆ ಆ ಒಂದು ಎಲ್ಲಾ ಮಕ್ಳಿಗೂ ಒಂದೊಂದು ಬಾಳೆಹಣ್ಣನ್ನು ಕೊಟ್ಬಿಟ್ಟು ದೇವ್ರು ಇಲ್ದೇ ಇರೋ ಜಾಗದಲ್ಲಿ ಹೋಗಿ ಇದನ್ನ ತಿನ್ಕೊಂಬನ್ನಿ ಅಂತ ಕಳ್ಸಿರ್ತಾರೆ. ಈ ಕಥೆನೂ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋ ಕಥೆ ಏನಲ್ಲ. ಸೊ ಹಾಗೆ ಕಳಿಸಿದಾಗ ಮಕ್ಳೆಲ್ಲ ಮಾರನೇ ದಿನ ಎಲ್ಲೋ ಮಂಚದ ಕೆಳಗೆ, ಬಾಗಿಲು ಸಂದಿಲಿ, ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲೆಲ್ಲೋ ಹೋಗಿ ತಿನ್ಕೊಂಬಂದ್ರೆ ಕನಕದಾಸರು ಮಾತ್ರ ಬಂದು ನಾನ್ ಬಾಳೆಹಣ್ಣು ತಿನ್ಲೇ ಇಲ್ಲ ಗುರುಗಳೇ ಅಂತ ಹೇಳಿದ್ರಂತೆ. ಯಾಕೆ ಅಂತ ಕೇಳಿದ್ರೆ, ದೇವ್ರು ಎಲ್ಲಾ ಕಡೆ ಇದ್ದಾನೆ, ದೇವ್ರು ಇಲ್ದಿರೋ ಜಾಗದಲ್ಲಿ ದೇವ್ರಿಗೆ ಬಚ್ಚಿಟ್ಕೊಂಡು ನನಗೆ ತಿನ್ನೋಕ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಸೊ ಇವಾಗ ನಮ್ಗೆ ಗೊತ್ತಾಯ್ತಾ, ಮೌಲ್ಯ ಗೊತ್ತಾಯ್ತಾ, the God is omnipresent ಅನ್ನೋದು. ಇದು ಕತೆ ಮೂಲಕ ಅಲ್ಲದೆ ಇದ್ರೆ ನಾವ್ ಇದನ್ನ ನೆನಪೇ ಇಟ್ಕೊಳ್ಳಲ್ಲ. There is one more story, ಇದೆಲ್ರಿಗೂ ಗೊತ್ತಿರತ್ತೆ, ಟಾರ್ಟಾಯ್ಸ್ ಅಂಡ್ ರ್ಯಾಬಿಟ್. ಯಾರಿಗ್ ಗೊತ್ತಿಲ್ಲ ಈ ಕತೆ? ಪ್ರತಿಯೊಬ್ಬರಿಗೂ ಗೊತ್ತು. ಮೊಲ ಮತ್ತು ಆಮೆನ ರೇಸಿಗೆ ಬಿಟ್ಟಾಗ ಆಮೆ
ಇದೆ. ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಟೆನ್ನಿಸ್ ಪ್ರಾಕ್ಟೀಸ್ಗೆ ಹೋಗೋದು. ಒನ್ ಅವರ್ ಜರ್ನಿ ನನ್ನ ಮನೆಯಿಂದ ಅಕಾಡೆಮಿಗೆ ಬರ್ತಾ ಒನ್ ಅವರು, ಎರಡು ಅವರ್ ಜಿಮ್ ಮಾಡ್ತೀನಿ, ಮೂರ್ ಅವರ್ ಪ್ರಾಕ್ಟೀಸ್ ಮಾಡ್ತೀನಿ, ಎಲ್ಲ ಮಾಡ್ತಾ ಇದ್ದೆ. ಬಟ್ ಸೋತೋಗ್ತಾ ಇದ್ದೆ ಫೈನಲ್ ಬಂದು. ಅಂದ್ರೆ ನರ್ವಸ್ನೆಸ್ಸು, ಗೇಮ್ ಚೆನ್ನಾಗಿತ್ತು, ನರ್ವಸ್ನೆಸ್ಸು. ಸೊ ನನ್ಗೆ ಅವಾಗ ಭಯ ಆಗ್ತಾ ಇತ್ತು ಏನ್ ಮಾಡೋದು ಅಂತ. ಸೊ ಅದಾದ್ಮೇಲೆ ಹಾಗೆ ಮೆಡಿಟೇಷನ್, ಸ್ಪೋರ್ಟ್ಸ್ ಮೆನ್ಗಳಿಗೆ ಗೊತ್ತಲ್ಲ, ಲೈಫ್ ಸ್ಟೈಲ್ ನಾನು ಚೇಂಜ್ ಮಾಡ್ಕೊಂಡೆ. ಆಮೇಲೆ ನನಗೆ ಇಂಡಿಯನ್ ನಂಬರ್ ಒನ್ ಆಗ್ಬೇಕಂತ ತುಂಬಾ ವರ್ಷದಿಂದ ಕನ್ಸಿತ್ತು. ಸೊ ಅದನ್ನ ನಾನು ಎಷ್ಟೇ ಮಾಡಿದ್ರು ಬೀಟ್ ಮಾಡಕ್ ಅದನ್ನ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ಆಲ್ಮೋಸ್ಟ್ ಒಂದು ಹಾಗೆ ಹೋಗ್ತಾ ಹೋಗ್ತಾ ಸರಿ ಬೇರೆ ಏನಾದರೂ ಚೇಂಜ್ ಮಾಡೋಣ ಅಂತೇಳಿ ಗೇಮ್ ಚೇಂಜ್ ಮಾಡಿಕೊಂಡು ಮತ್ತೆ ಇಂಟರ್ನ್ಯಾಷನಲ್ ಟೂ ತೌಸಂಡ್ ಫೋರ್ಟೀನಲ್ಲಿ ಸ್ಟಾರ್ಟ್ ಮಾಡಿದೆ. ಇಂಟರ್ನ್ಯಾಷನಲ್ ಕೂಡ ನನ್ನ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಮಾಡೋದಕ್ಕೆ, ಬಟ್ ತುಂಬ ಟಫ್ ಇತ್ತು. ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಎಲ್ಲ ತುಂಬ ಟಫ್ ಇತ್ತು. ಆ್ಯಂಡ್ ಅದಾದಮೇಲೆ ನನಗೆ ನೆಕ್ಸ್ಟ್ ಫಸ್ಟ್ ನಾನು ನ್ಯಾಷನಲಲ್ಲಿ ಇದಾಗೋಣ ಅಂತೇಳಿ ನಾನು ಆಮೇಲೆ ಮತ್ತೆ ಸ್ಟಾರ್ಟ್ ಫಿಫ್ಟೀನಲ್ಲಿ ಮತ್ತೆ ಗೇಮ್ ಸ್ಟಾರ್ಟ್ ಮಾಡಿದೆ. ಫಿಫ್ಟೀನಲ್ಲಿ ಇಂಡಿಯನ್ ದಲ್ಲಿ ಗೋಲ್ಡ್ ಮೆಡಲ್ ಮಾಡಿದೆ ನ್ಯಾಷನಲ್ಲು. ಆ್ಯಂಡ್ ಇವಾಗ ಪ್ರೆಸೆಂಟ್ ಫೋರ್ ಇಯರ್ಸಿಂದ ಕಂಟಿನ್ಯೂಸ್ ಆಗಿ ಇಂಡಿಯಾ ನಂಬರ್ ಒನ್ನಲ್ಲೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ, singles and doubles. And world ranking world ranking world ಅಲ್ಲಿ ಇಂಡಿಯನ್ ಟೆನ್ನಿಸ್ ಪ್ಲೇಯರ್ಸು ಐನೂರು ಚಿಲ್ಲರೆ ಪ್ಲೇಯರ್ಸ್ ಇದ್ದಾರೆ. ಸೊ ಇದುವರೆಗೂ ಯಾರು ಬ್ರೇಕ್ ಮಾಡಲಿಲ್ಲ ವರ್ಲ್ಡ್.
ಸಾಧನೆ ಅನ್ನೋದು ಒಬ್ಬ ಸಾಧಕನ ಸೊತ್ತೇ ವಿನಃ ಸೋಮಾರಿ ಸತ್ವ ಸೊತ್ತಲ್ಲ ಅಂತ ಹೇಳ್ತಾರೆ. ಕುವೆಂಪು ಅವರು ಒಂದೇ ಒಂದು ಮಾತು ಹೇಳ್ಬಿಟ್ಟು ನಾನು ಹಾಡ್ತೇನೆ. ಕುವೆಂಪು ಅವರು ಅದಾಗಲೇ ಅವರು ಪ್ರಸಿದ್ಧಿಗೆ ಬಂದಿದ್ರು, ಆದ್ರೆ ಶ್ರೀ ರಾಮಾಯಣ ಮಹಾಕಾವ್ಯ ಇನ್ನೂ ಬರ್ದಿರ್ಲಿಲ್ಲ ಅವರು. ಅದಾಗಲೇ ಅವರು ಪ್ರಸಿದ್ಧಿಗೆ ಬಂದಿದ್ರು, ಅನೇಕ ಪ್ರಶಸ್ತಿ ಸನ್ಮಾನಗಳು ಕೂಡ ಅವರಿಗೆ ಬರ್ತಾ ಇರ್ತದೆ. ಆದ್ರೂ ಅವರಿಗೆ ಎಲ್ಲೋ ಒಂದ್ ಕಡೆ ಸಮಾಧಾನ ಇಲ್ಲ, ಇಲ್ಲ ನಾನು ಏನೋ ಮಾಡಿಲ್ಲ ಅನ್ನೋ ರೀತಿಯಲ್ಲಿ. ಇದ್ದಕ್ಕಿದ್ದಂಗೆ ಒಂದಿನ ಮನೆಯಲ್ಲಿ ಅವ್ರ ಮನೆಯವ್ರಿಗೂ ಮಕ್ಕಳಿಗೂ ಯಾರೂ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಮನೆ ಬಿಟ್ಟು ಹೊರಟೋಗ್ತಾರೆ. ಒಂಬತ್ತು ವರ್ಷಗಳ ಕಾಲ ಅಜ್ಞಾತವಾಸ. ಎಲ್ಲಿದ್ರೋ, ಹೇಗಿದ್ರೋ, ಏನ್ ತಿಂದ್ರೋ, ಹೇಗ್ ಬದುಕಿದ್ರೋ ಗೊತ್ತಿಲ್ಲ. ಆ ಒಂಬತ್ತು ವರ್ಷಗಳ ಕಾಲ ಅಜ್ಞಾತವಾಸದ ಫಲ, ಆ ತಪಸ್ಸಿನ ಫಲ ಶ್ರೀ ರಾಮಾಯಣ ಮಹಾಕಾವ್ಯವನ್ನ ಹುಟ್ಟೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಪ್ರಪ್ರಥಮವಾಗಿ.
ಒಂದು ದೊಡ್ಡ ಶಾಲೆಯನ್ನ ಮಾಡುವಂಥದ್ದು ಸುಲಭದ ಕೆಲಸವಲ್ಲ. ಶಾಲೆಯನ್ನ ಮಾಡಿ ಯಾರೂ ಕದಿಯಲಾರದಂತಹ ವಿದ್ಯೆಯನ್ನ ಕೊಡುವುದರ ಮೂಲಕವಾಗಿ ಸಾಧನೆಯನ್ನ ಮಾಡಿದ್ದಾರೆ. ಅದಕ್ಕೆ ನಿಮ್ಗೆ ಅಭಿನಂದನೆಗಳು, ಅಭಿವಂದನೆಗಳು ಸರ್. ಯಾರೂ ಕದಿಯಲಾರದ ವಸ್ತು ಅಂದ್ರೆ ಅದು ವಿದ್ಯೆ, ಅದನ್ನು ಕಲಿಸ್ಕೊಡ್ತಾ ಇದ್ದಾರೆ ಸಾಧನೆ. ಇನ್ನ ಒಬ್ರು ಇದ್ದಾರೆ ಇಲ್ಲಿ, ಕದ್ದಿರೋಂಥದನ್ನ ತೆಗೆದುಬಿಟ್ಟು ಸರ್ಕಾರಕ್ಕೆ ವಾಪಸ್ ಕೊಡುವಂತ ಹೋರಾಟಗಾರ, ಯುದ್ಧ ಭೂಮಿ ಹೋರಾಟ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹೇಮಂತ್ ರಾಜರವರು. ಇಬ್ರು ಸಹೋದರರು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅವರಿಗೆ ಅಭಿನಂದನೆಗಳು, ಅಭಿವಂದನೆಗಳು ಸರ್. ಹದಿನೇಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ. ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಜಾಗವನ್ನ ಬೇರೆಯದಕ್ಕೆ ಉಪಯೋಗಿಸಿಕೊಂಡಿದ್ದರೆ ಕೋಟ್ಯಾಂತರ ರೂಪಾಯಿನ ಸಂಪಾದಿಸಬಹುದಾಗಿತ್ತು. ಅದೆಲ್ಲವನ್ನು ಹೊರತುಪಡಿಸಿ ವಿದ್ಯೆಯನ್ನ ಕೊಟ್ಟು ರಾಜ್ಯ ರಾಷ್ಟ್ರವನ್ನ ಕಾಪಾಡುವಂತ ಕೆಲಸಕ್ಕೆ ಕೈ ಹಾಕಿದಿರಿ. ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು, ಅಭಿವಂದನೆಗಳು. ಪೋಷಕರು ಹೇಗಿರಬೇಕು ಅನ್ನುವಂಥದ್ದನ್ನ ಎಲ್ಲ.
ನಮ್ಮ ಶಾಲೆಗೆ ಅನೇಕ ಆ, ಹಿರಿಯರು ಬಂದಿದ್ದಾರೆ, ಹಿರಿಯ ಸ್ವತಂತ್ರ ಹೋರಾಟಗಾರರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ಅನೇಕ ಹಿರಿಯ ಕಲಾವಿದರುಗಳು ಬಂದಿದ್ದಾರೆ. ಮತ್ತು ಇವತ್ತು ಕೂಡ ರಮೇಶ್ ಭಟ್ ಸರ್ ಇರ್ಬೋದು, ಭವ್ಯ ಮೇಡಮ್ ಇರ್ಬೋದು, ನಮ್ಮ ರಂಜನಿ ಮೇಡಮ್, ಪ್ರಕಾಶ್ ಸರ್, ನಮ್ಮ sudhindra kumar ಸರ್ ಅವರು, ನಮ್ಮ ಕಾಸಿಂ ಸರ್, ಮತ್ತೆ ಗೀತಾ ರಾಮಾನುಜನ್ ಮೇಡಮ್ ಅವರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಮತ್ತೆ ಎಲ್ಲರೂ ಕೂಡ ವಿಶ್ವೇಶ್ವರಯ್ಯ ಸರ್ ಇವರು, ನನ್ನ ಸಹೋದ್ಯೋಗಿಗಳು ಎಲ್ಲರೂ ಇದ್ದಾರೆ. ಇವತ್ತು ಈ ಶಾಲೆಗೆ ಅನೇಕರು ದಿಗ್ಗಜರು ಬಂದಿರತಕ್ಕಂಥದ್ದು ಸಂತೋಷ್ ಹೆಗಡೆ ಸಾಹೇಬ್ರು ಇರ್ಬೋದು, ಹಿರಿಯ ಸ್ವತಂತ್ರ ಹೋರಾಟಗಾರರಾದ ಎಚ್ ಎಸ್ ದೊರೆಸ್ವಾಮಿ ತಾತವ್ರು ಇರ್ಬೋದು, ಇವರೆಲ್ಲ ಬಂದು ತಮ್ಮನ್ನ ಕುರಿತು ಮಾತಾಡಿದ್ದಾರೆ, ನಿಮ್ಮ ಒಟ್ಟಿಗೆ ಇದ್ರು ಅಂತಕ್ಕಂಥದ್ದು ಒಂದು ನೆನಪು ಯಾವತ್ತೂ ಕೂಡ ಉಳಿಯುತ್ತೆ. ಮತ್ತೆ ಸಾಲು ಮರದ ತಿಮ್ಮಕ್ಕವರು ನಾಲ್ಕು ಸಲ ಪ್ರಯತ್ನ ಪಟ್ಟೆ ನಾನು ಅವ್ರನ್ನ ಕರ್ಕೊಬರ್ಬೇಕು ಅಂತೇಳಿ. ಅವರು ನಾಲ್ಕು ವರ್ಷ ಕೂಡ ಅಪೋಲೋ ಆಸ್ಪತ್ರೆಯಲ್ಲೇ I C ಯುನಲ್ಲಿ.
ಇವತ್ತು ಎಲ್ ಎನ್ ಆರ್ ವಿದ್ಯಾ ಸಮೂಹ ಸಂಸ್ಥೆಯನ್ನು ಏನು ಲಕ್ಷ್ಮೀನಾರಾಯಣ ರಾಜು ಅವರು ಪ್ರಥಮದಲ್ಲಿ ಪ್ರಾರಂಭ ಮಾಡಿದಾಗ ಇಷ್ಟೊಂದು ಜನ ಮಕ್ಕಳು, ಇಷ್ಟೊಂದು ಹೆಚ್ಚು ಕಡಿಮೆ ಏನಿಲ್ಲ ಅಂತಂತಂದರೂ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳಲ್ಲಿ ಎಲ್ಲ ಶಾಲೆಗಳಿಗಿಂತ ಅತಿ ಹೆಚ್ಚಿನ ಮಕ್ಕಳು, ಅಂದರೆ ಒಂದು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಯಾಕೆ ಅಂತ ಹೇಳಿದ್ರೆ ಬೇರೆ ಶಾಲೆಗಳಲ್ಲಿ ನಾನ್ನೂರು, ಇನ್ನೂರು, ಮುನ್ನೂರು ಈ ಥರ ಮಕ್ಕಳು ಬರೋದೇ ಒಂದು ಹೆಚ್ಚು. ಅದರಲ್ಲಿ ಇಲ್ಲಿಗ ನಮಗೆ ನಮ್ಮ ಶಾಲೆಯಲ್ಲಿ ಏನು ಒಂದು ಭಾಳ ಮಹತ್ವ ಮಹತ್ತರವಾದಂಥ ಒಂದು ವಿಶೇಷ ಅಂತಂತಂದರೆ, ಯಾವುದೇ ಪೇರೆಂಟ್ಸ್ಗಾಗಲಿ ಒಂದು ಒಳ್ಳೆಯ ಅವರ ಅನುಕೂಲಕ್ಕೆ ತಕ್ಕಂತೆ ಫೀಸನ್ನು ನಾವು ಇದು ಮಾಡ್ಕೊಳ್ತೀವಿ. ಮತ್ತು ತಿರ್ಗಾ ಅವರು ಕೆಲವರು ಕೊಡೋಕ್ಕಾಗೋದಿಲ್ಲ, ಕೆಲವರು ನಾಲ್ಕು ಸಲ ಕಟ್ತಾರೆ, ಕೆಲವರು ಐದು ಸಲ ಕಟ್ತಾರೆ. ಅವ್ರಿಗೆಲ್ಲರ್ಗೂ ಅವ್ರಿಗೆ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಅವರು ಅದ್ರಲ್ಲಿ ಅತಿ ಕಡಿಮೆ ಹಣ ತೆಗೆದುಕೊಳ್ಳೋದ್ರ ಮುಖಾಂತರ. ಮತ್ತು ತಿರ್ಗಾ ಏನು ಇವತ್ತು ಅಲ್ಲಿ ಶಾಲಾ ಶಿಕ್ಷಕರುಗಳಿದ್ದಾರೆ, ಎಲ್ಲರೂ ಅಷ್ಟೇ. ಅಲ್ಲಿ ಅರುಣಾ ಮೇಡಮ್ ಅವರು ಭಾಳ ನಮ್ಮ ಪ್ರಿನ್ಸಿಪಾಲ್ರವರು ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಅವರ ತಂಡ ಮಕ್ಕಳಿಗೆ ನೀಡ್ತಾ ಇರ್ತಕ್ಕಂಥದ್ದು ಭಾಳ ಹೆಮ್ಮೆಯ ವಿಚಾರ. ಮತ್ತು ರಮೇಶ್ರವರು ಕೂಡ ನಮ್ಮ ಶ ಕಾಲೇಜು ಪ್ರಾಂಶುಪಾಲರು ಕೂಡ ಭಾಳ ಒಳ್ಳೆಯ ವ್ಯಕ್ತಿ. ಅವರೂ ಕೂಡ ಮಕ್ಕಳ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿ ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ಯಾವುದೇ ಕಾಂಪ್ರಮೈಸ್ ಆಗೋದಿಲ್ಲ, ಒಳ್ಳೆಯ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರಿಂದ ನಮ್ಮ ವಿದ್ಯಾಸಮೂಹ ಸಂಸ್ಥೆ ಇವತ್ತು ಎಲ್ ಎನ್ ಆರ್ ವಿದ್ಯಾಸಮೂಹ ಸಂಸ್ಥೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಬೆಳೀತಾ ಇದೆ. ಮತ್ತು ತಿರ್ಗಾ ಲಕ್ಷ್ಮೀನಾರಾಯಣ ರಾಜರವರ ಕನಸು ಇವತ್ತೊಂದು ದಿನ ಏನಾಗಿತ್ತು ಅಂತಂತ ಹೇಳಿದ್ರೆ, ಗ್ರಾಮೀಣ ಪ್ರತಿಭೆಗಳು ಮೇಲೆ ಬರಬೇಕು, ಗ್ರಾಮೀಣ ಮಕ್ಕಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಒಳ್ಳೆಯದಾಗಬೇಕು, ಅವರು ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು, ಅವ್ರಿಗೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಈ ಶಾಲೆ ತೆರೆದಿರೋದು. ಆ ಒಂದು ಶಾಲೆ ಕನಸು ಮತ್ತು ಮಹಾತ್ಮ ಗಾಂಧೀಜಿಯವರು ಹಾಕ್ಕೊಟ್ಟಂಥ ಒಂದು ದಾರಿ ಮತ್ತು ಹಿರಿಯರು ಈಗ ಅನೇಕರು ನಮ್ಮ ಶಾಲೆಗೆ ಬಂದೋಗಿದ್ದಾರೆ. ನ್ಯಾಯಮೂರ್ತಿಗಳು, ಹಿರಿಯ ನ್ಯಾಯಮೂರ್ತಿಗಳು, ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗ್ಡೆ ಸಾಹೇಬ್ರು ಇರ್ಬೋದು, ಮತ್ತು ಸ್ವತಂತ್ರ ಹೋರಾಟಗಾರರಾದ ದೊರೆಸ್ವಾಮಿ ತಾತವ್ರು ಇರ್ಬೋದು, ಅನೇಕ ಸಾಹಿತಿಗಳು, ಅನೇಕ ಚಿತ್ರನಟರು ಮತ್ತು ಮಹಾರಾಜರು ಕುಟುಂಬದವರು ಎಲ್ಲರೂ ಕೂಡ ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದಾರೆ ಮತ್ತು ತಿರ್ಗಾ ಅವರಿಗೆ ಪ್ರೋತ್ಸಾಹಿಸಿದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಶಾಲೆಯ ಹೆಮ್ಮೆ ಅಂತಂತ ಹೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಒಂದು ಹದಿನೈದು ವರ್ಷದ ಒಂದು ಬಾಂಧವ್ಯ ಇದೆ ನನಗೂ ಮತ್ತು ಈ ಶಾಲೆಗೂ. ಯಾಕಂದ್ರೆ ಲಕ್ಷ್ಮೀನಾರಾಯಣ್ ಸರ್ ನನಗೆ ಬಹಳ ಆತ್ಮೀಯರು. ಲಕ್ಷ್ಮೀನಾರಾಯಣ್ ಸರ್ ಲಕ್ಷ್ಮಿಯ ಜೊತೆಗೆ ಈ ಒಂದು ಶಾಲೆಗೆ ಬಂದ್ರು ಮಕ್ಕಳಿಗೆ ವಿದ್ಯಾದಾನ ಮಾಡ್ಲಿಕ್ಕಾಗಿ. ಅವ್ರ ಜೊತೆ ಲಕ್ಷ್ಮಿ ಇತ್ತು, ಹಾಗೆ ಮಕ್ಕಳಿಗೆ ಸರಸ್ವತಿಯನ್ನ ಕೊಡಬೇಕಲ್ಲ, ಆ ಕಾರಣಕ್ಕಾಗಿ ಅರುಣ ಮೇಡಮ್ ರವರು ಅವರಿಗೆ ಒಂದು ಒಳ್ಳೆ ಸಾಥನ ಕೊಟ್ಟಿದ್ದಾರೆ. ನಾನು ಹದಿನೈದು ವರ್ಷಗಳ ಹಿಂದೆ ನೋಡಿದಂತ ಎಲ್ ಎನ್ ಆರ್ ಶಾಲೆಗೂ ಈಗ ನೋಡ್ತಿರುವಂತ ಎಲ್ ಎನ್ ಆರ್ ಶಾಲೆಗೂ ಬಹಳಷ್ಟು ವ್ಯತ್ಯಾಸ ಇದೆ. ಇದು ಇನ್ನೂ ಮುಂದಿನ ದಿನಗಳಲ್ಲಿ ಹಲವಾರು ಬ್ರಾಂಚ್ಗಳು ಸಹ ಆಗುವ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸದೊಂದಿಗೆ ನಾನಿನ್ನು ಮಾತಾಡಲ್ಲ. ಮಕ್ಕಳ, ನನಗೊಂದೇ ಒಂದು ಡೌಟ್ ಇದೆ, ಅದನ್ನ ನೀವು ದಯವಿಟ್ಟು ಸಾಲ್ವ್ ಮಾಡ್ಬೇಕು. ಮಾಡ್ತೀರಾ ಮಕ್ಕಳು? ಮಾಡ್ತೀರಾ? ಆ, ನಿಮಗೆ ಇಷ್ಟ ಆಗಿರುವಂತ ಹೀರೋ ಯಾರು? ದರ್ಶನ್. ಯಾರು? ಅಪ್ಪು, ಕಿಚ್ಚ. ನೋಡಿದ್ರ? ಎಲ್ಲ ಪೇರೆಂಟ್ಸ್ ಕೇಳಿಸ್ಕೊಂಡ್ರ? ಹಾಗೆ ನಿಮ್ಗೆ ಇಷ್ಟ ಆಗಿರುವಂತ ಹೀರೋಯಿನ್? ಹೀರೋಯಿನ್ ಹುಡುಗರು ಗೊತ್ತಿಲ್ಲ ನಿಮ್ಗೆ ಅಮ್ಮ? ಇದರ ಇಷ್ಟ ಆಗಿರೋ ಹೀರೋಯಿನ್ ಇದಾರ? ನೋಡಿ, ಯಾವುದೇ ಮಕ್ಕಳು ನನ್ನ ಅಪ್ಪನೇ ಹೀರೋ, ನನ್ನ ಅಮ್ಮನೇ ಹೀರೋಯಿನ್.
ಎಲ್ರಿಗೂ ನಮಸ್ಕಾರ. ಯಾರ್ಯಾರು ನಮ್ ಸೀರಿಯಲ್ ನೋಡ್ತೀರಾ? Thank you, thank you so much. ಯಾರ್ಯಾರು ನನಗೆ ಎಷ್ಟೆಷ್ಟು ಬೈಕೊಂಡಿದ್ದೀರಾ? ಹೊಡಿಬೇಕು ಅಂತ ಯಾರಾದ್ರೂ ಇದ್ದೀರಾ? ಇದ್ದೀರಾ? ಹೊಡಿಬೇಕಾ ಅಂತ ಪಾತ್ರನೇ ನಾವು ಮಾಡ್ತಾ ಇರೋದು. ಬಟ್ ಎಲ್ರು ಹೇಳ್ತಾರೆ ಏನ್ ಮೆಸೇಜ್ ಕೊಡ್ತೀರಾ ನೀವು ಸೀರಿಯಲ್ ಇಂದ ಅಂತ. ನೀವು ನಾನು ಕೆಟ್ಟದ್ ಯಾವ್ದು ಮಾಡಬಾರ್ದು ಅನ್ನೋ ಮೆಸೇಜ್ ಕೊಡ್ತಾ ಇದೀನಿ ಹೊರತು ಒಳ್ಳೇದ್ ಮಾಡೋದಕ್ಕೆ ಹೀರೋ ಹೀರೋಯಿನ್ಗಳು ಒಳ್ಳೆ ಮೆಸೇಜ್ಗಳು ಕೊಡ್ತಾ ಇದ್ದಾರೆ. ಸೊ ನೀವು ಅವ್ರನ್ನ ಫಾಲೋ ಮಾಡಿ, ನಾವ್ ನಾವ್ ಏನ್ ಮಾಡಬಾರ್ದು ಅಂತ ತೋರಿಸ್ತಾ ಇದೀವಿ. ಸೊ ನಮ್ಮನ್ನ ಫಾಲೋ ಮಾಡ್ಬೇಡಿ, ಬರೀ ನೋಡಿ ಅದನ್ನ ತೆಗ್ದಾಕಿ ಅಷ್ಟೇನೆ. ಆ, ಲಕ್ಷ್ಮೀನಾರಾಯಣ್ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಆ ಒಂದು ವಿದ್ಯಾಸಂಸ್ಥೆನ ಕಟ್ಟಿ ಹದಿನೇಳು ವರ್ಷ ಸಾಕಿ ಸಲೋದು ಅಷ್ಟು ಸುಲಭ ಸುಲಭದ ಮಾತಲ್ಲ. ನನ್ನ ಪ್ರಕಾರ ಎಜುಕೇಶನ್ ಆಗಿರ್ಲಿ ಅಥವಾ ಹಾಸ್ಪಿಟಲ್ ಆಗಿರ್ಲಿ ಎರಡೂ ಒಂದೇನೆ. ಇಲ್ಲಿ ಮಕ್ಕಳಿಗೆ ಜೀವನ ಏನು ಅಂತ ಹೇಳ್ಕೊಡ್ತಾರೆ, ಅಲ್ಲಿ ಹೋಗೋ ಪೇಷಂಟ್ಸ್ಗೆ ಜೀವ ಕೊಟ್ಟು ಕಳಿಸ್ತಾರೆ. ಎರಡು ಸುಲಭದ ಮಾತಲ್ಲ. ಹೆಸರಲ್ಲಿ ಲಕ್ಷ್ಮಿ ಇದೆ ಮಾತ್ರಕ್ಕೆ ಲಕ್ಷ್ಮಿ ಇರೋ ಎಷ್ಟೊಂದ್ ಜನ ಯಾರು ಅಕೌಂಟ್ ಅಲ್ಲೋ.
ಉದಯ ಟಿವಿಯ ಹಾಗೂ ಚಲನಚಿತ್ರ ನಟ, ಅದೇ ರೀತಿ ಕಿರುತೆರೆ ನಟ ಪ್ರಕಾಶ್ ಅವರು ಭಾಗವಹಿಸಿದ್ರು, ನಟಿ ರಂಜಿನಿಯವರು ಭಾಗವಹಿಸಿದ್ರು, ರಾಣವ್ ಅವರು ಭಾಗವಹಿಸಿದ್ರು. ಇವರೆಲ್ಲರೂ ಕೂಡ ಒಂದಷ್ಟು ಮಾತುಗಳನ್ನು ಆಡಿದ್ರು. ಹಾಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್ ಎಸ್ sudhindra kumar ಅವರು ಕೂಡ ಭಾಗವಹಿಸಿ ಮಾತನಾಡಿದರು. ಇದೆಲ್ಲ ನಿಮ್ಮ ಗಮನಕ್ಕೆ ತರುವುದರ ಜೊತೆಗೆ ಆ ಕಾರ್ಯಕ್ರಮದ ವೇದಿಕೆಯ ನಂತರೊಳಗೆ ಅನೇಕರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮ ಎಲ್ಲಿ ನಡೀತಿದೆ ಅನ್ನುವಂಥದ್ದೇ ಅಚ್ಚರಿಯಾಗಿತ್ತು. ಆ ರೀತಿಯ ಉಪಯುಕ್ತ ಕಾರ್ಯಕ್ರಮ. ಒಂದು ಕಡೆಗೆ ಉಪದೇಶ, ಇನ್ನೊಂದು ಕಡೆಗೆ ಮಾರ್ಗದರ್ಶಕ ನುಡಿ, ಮತ್ತೊಂದು ಕಡೆಗೆ ವಿದ್ಯಾರ್ಥಿಗಳಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕವಾಗಿ ಎಲ್ ಎನ್ ಆರ್ ಶಾಲೆಯ ಹದಿನೇಳು ವರ್ಷದ ವಾರ್ಷಿಕೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ನಡೀತು. ಅದರ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಎಲ್ ಎನ್ ಆರ್ ಶಾಲೆಯ ವಾರ್ಷಿಕೋತ್ಸವ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.